ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ.
ಎಲ್ಲರಿಗೂ ಜೈ ಭೀಮ್ ನಮನಗಳು. ಅಂಬೇಡ್ಕರ್ ಓದು ಸರಣಿ ಮೂವತ್ತಾರಕ್ಕೆ ಸ್ವಾಗತ. ಅರವತ್ನಾಲ್ಕನೇ ಧಮ್ಮದೀಕ್ಷಾ ದಿನಾಚರಣೆಯ ವಿಶೇಷ ಸರಣಿಯಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ನಿನಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಹಡಗಲಿಯಲ್ಲಿ ಕಾರ್ಯನಿರ್ವಹಿಸುವ ಇಸ್ಮಾಯಿಲ್ ಜಬೀರ್ ಬಾವಾಜಿ ಅವರು ಮೇ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಸೊಲ್ಲಾಪುರ ಜಿಲ್ಲೆಯ ಬಾರ್ಶಿ ಟಾಕಳಿ ಎಂಬಲ್ಲಿ ಮಾಡಿದ ದೇಶಾಂತರ, ನಾಮಾಂತರ ಮತ್ತು ಧರ್ಮಾಂತರ ಎನ್ನುವ ಅಂಬೇಡ್ಕರ್ ಅವರ ಭಾಷಣವನ್ನು ಓದಿದ್ದಾರೆ. ಕೇಳಿ.
ನಮಸ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸುಪ್ರಸಿದ್ಧ ಭಾಷಣಗಳು ಕೃತಿಯಿಂದ ಡಾಕ್ಟರ್ ಸರಜು ಕಾಟ್ಕರ್ ಅವರು ಅನುವಾದ ಮಾಡಿರುವಂಥ ಯಾಜಿ ಪ್ರಕಾಶನ ಹೊಸಪೇಟೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಕಟಿಸಿರುವಂಥ ಮೂರನೇ ಮುದ್ರಣದ ಕೃತಿಯ ಮೂವತ್ತೇಳನೇ ಪುಟ ಪುಟದಲ್ಲಿ ಪುಟದಿಂದ ನಾನು ಓದ್ತಾ ಇರುವಂಥದ್ದು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾರ್ಶಿ ಟಾಕಳಿ, ಜಿಲ್ಲಾ ಸೊಲ್ಲಾಪುರ, ಇಲ್ಲಿ ಮುಂಬೈ ಪ್ರಾಂತದ ಪ್ರಾಂತೀಯ ಬಹಿಷ್ಕೃತ ಹಿತಕಾರಿಣಿ ಸಭೆಯಲ್ಲಿ ಮೇ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಮಾಡಿದ ಭಾಷಣದ ಆಯ್ದ ಭಾಗ. ಅಂದರೆ ಇದು ಬಹುಜನ ನಾಯಕ ಡಿಸೆಂಬರ್ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಅಚ್ಚಾಗಿರುವಂಥದ್ದು ಇದು. ಸೊ ಸುಪ್ರಸಿದ್ಧ ಭಾಷಣಗಳು ಭಾಗ ಬಾಬಾ ಸಾಹೇಬರು ಮಾಡಿರುವಂಥ ಭಾಷಣಗಳಲ್ಲಿ ದೇಶಾಂತರ, ನಾಮಾಂತರ ಅಥವಾ ಧರ್ಮಾಂತರ ಈ ತಲೆಬರಹದ ಆಯ್ದ ಭಾಗವನ್ನು ನಾನು ಓದ್ತಾ ಇದ್ದೀನಿ. ಅಸ್ಪೃಶ್ಯರನ್ನು ಗುಲಾಮರನ್ನಾಗಿ ಪರಿವರ್ತಿಸಲಿಲ್ಲವೆಂಬುದಕ್ಕೆ ನಾವೆಲ್ಲರೂ ಸಂತೋಷ ಪಡೋಣ. ಒಂದು ವೇಳೆ ನಾವು ಗುಲಾಮರಾಗಿದ್ದರೆ ನಮ್ಮನ್ನು ದನ ಕುರಿಗಳಂತೆ ಮಾರಬಹುದಾಗಿತ್ತು, ಅಥವಾ ಕಿರಾಣಿ ಅಂಗಡಿಯಲ್ಲಿಯ ಕಾಳು ಕಡಿಗಳನ್ನು ಮಾರಿದಂತೆ ನಮ್ಮನ್ನು ಮಾರಬಹುದಾಗಿತ್ತು. ಆದ್ದರಿಂದ ಈ ಅಸ್ಪೃಶ್ಯತೆಯನ್ನು ನಾವು ಆದಷ್ಟು ಬೇಗ ತೊರೆಯಬೇಕು. ರೋಮ್, ಗ್ರೀಸ್ ದೇಶಗಳಲ್ಲಿ ಗುಲಾಮತನ ಇದೆ. ಆದರೆ ಗುಲಾಮರಿಗಿಂತಲೂ ಅಸ್ಪೃಶ್ಯರ ಸ್ಥಿತಿಯು ಕೆಳಮಟ್ಟದ್ದಾಗಿದೆ. ಗುಲಾಮಗಿರಿ ತಾತ್ಕಾಲಿಕವಾಗಿ ಬಂಧನವಾಗಿದ್ದು ಅದನ್ನು ಮುರಿಯಬಹುದು. ಆದರೆ ಅಸ್ಪೃಶ್ಯನು ಸ್ಪೃಶ್ಯನಾಗಿ ಪರಿವರ್ತನ ಪರಿವರ್ತಿತನಾಗಲಾರನು. ಅಸ್ಪೃಶ್ಯನು ಸಾಮಾಜಿಕ ಪೀಡೆಗಳಿಂದ ಬಂಧಿತನಾಗಿದ್ದಾನೆ. ಅವನಿಗೆ ಸಾಮಾಜಿಕವಾಗಿ ಉದ್ಧಾರದ ಯಾವುದೇ ಅವಕಾಶಗಳಿರುವುದಿಲ್ಲ. ಅದಕ್ಕಾಗಿ ಅಸ್ಪೃಶ್ಯರು ಅಸ್ಪೃಶ್ಯರಾಗಿಯೇ ಮುಂದುವರೆದಿದ್ದಾರೆ. ಆದರೆ ಗುಲಾಮರು ಕೆಲವೊಂದು ಸಂದರ್ಭಗಳಲ್ಲಿ ಗುಲಾಮಗಿರಿಯಿಂದ ಹೊರಬಂದು ಸಮಾಜದಲ್ಲಿ ಒಂದಾಗಿದ್ದಾರೆ. ದೇಶಾಂತರ.
ಸವರ್ಣೀಯರು ಅಸ್ಪೃಶ್ಯರ ಉನ್ನತಿಗಾಗಿ ಅನೇಕ ಉಪಾಯಗಳನ್ನು ಹೇಳುತ್ತಿದ್ದಾರೆ. ಅವುಗಳಲ್ಲಿ ಅಸ್ಪೃಶ್ಯರು ದೇಶಾಂತರ ಮಾಡಬೇಕೆಂಬುದೂ ಒಂದು. ಇದು ಒಂದು ಯೋಗ್ಯ ಉಪಾಯವೆಂದು ಪರಿಗಣಿಸಬಹುದು. ರೊಟ್ಟಿಗಾಗಿ ಮನುಷ್ಯ ಮತ್ತು ಸ್ವಾಭಿಮಾನ ಬಿಟ್ಟು ಬಾಳುವುದಕ್ಕಿಂತಲೂ ಫಿಜಿ, ಆಫ್ರಿಕಾ ಮುಂತಾದ ದೇಶಗಳಿಗೆ ಹೋಗಿ ತಮ್ಮ ಕರ್ತೃತ್ವ ಶಕ್ತಿಯನ್ನು ಅಸ್ಪೃಶ್ಯರು ಅದೇಕೆ ತೋರಿಸಬಾರದು? ಈ ದೇಶಗಳಲ್ಲಿ ಆರ್ಥಿಕೋನ್ನತಿಗಾಗಿ ಪ್ರಯತ್ನಿಸಬಹುದು. ಆದರೆ ಎಲ್ಲರೂ ದೇಶಾಂತರ ಹೋಗಲು ಸಾಧ್ಯವಿಲ್ಲ. ಅದಕ್ಕಾಗಿ ಭಾರತದಲ್ಲಿ ಇದ್ದೇ ಅಸ್ಪೃಶ್ಯತೆಯ ನಿರ್ಮೂಲನಕ್ಕಾಗಿ ಹೋರಾಡಬೇಕಾಗಿದೆ. ಇನ್ನು ಧರ್ಮಾಂತರ. ಹಾಗಾದರೆ ಧರ್ಮಾಂತರವೇ ಮತ್ತೊಂದು ಮಾರ್ಗ. ಬೇರೆ ಧರ್ಮಗಳ ಜೊತೆಗೆ ನಾವು ತಾತ್ವಿಕ ಹಾಗೂ ವ್ಯಾವಹಾರಿಕ ದೃಷ್ಟಿಯಿಂದ ನೋಡುವುದು ಅವಶ್ಯವಿದೆ. ತಾತ್ವಿಕ ದೃಷ್ಟಿಯಿಂದ ಹಿಂದೂ ಧರ್ಮ ಅನ್ಯ ಧರ್ಮಗಳಿಂದ ಸೋಲಬಾರದು. ಹಿಂದೂ ಧರ್ಮದಲ್ಲಿ ಸರ್ವಾಂಭೀತ ಒಂದೇ ಆತ್ಮ ಎನ್ನುವ ತತ್ವವಿರುವುದರಿಂದ ಅದರ ಅಡಿಯ ಮೇಲೆಯೇ ಸಮಾಜವು ಸ್ಥಾಪಿತವಾಗಿದ್ದರೆ ಹಿಂದೂ ಧರ್ಮ ಒಂದು ಶ್ರೇಷ್ಠ ಧರ್ಮವಾಗಬಹುದಿತ್ತು. ಆದರೆ ಆದರೆ ಹೇಳುವುದು ಬೇರೆ, ಆಚರಿಸುವುದು ಬೇರೆ. ಹೀಗಾಗಿ ತಮ್ಮ ಧರ್ಮೀಯರನ್ನು ಅಸ್ಪೃಶ್ಯರನ್ನಾಗಿ ಮಾಡಿ ಅನ್ಯ ಧರ್ಮೀಯರು ಕೂಡ ಸಮಾನತೆಯ ನಡವಳಿಕೆ ತೋರಿಸುತ್ತಾರೆ. ಕ್ರಿಶ್ಚಿಯನ್ ಹಾಗೂ ಮುಸಲ್ಮಾನರು ಗೋಮಾಂಸ ತಿಂದರೂ ಅವರು ಸರಿಸಮಾನರು. ಆದರೆ ನಾವು ಗೋಮಾಂಸ ತಿಂದರೆ ಅಸ್ಪೃಶ್ಯರು. ಅಂದರೆ ಧರ್ಮತತ್ವಗಳು ಅತೀ ಉಚ್ಚವಾಗಿದ್ದರೂ ವ್ಯವಹಾರ ಮಾತ್ರ ನೀಚವಾಗಿರುವುದರಿಂದ ಹಿಂದೂ ಧರ್ಮದಲ್ಲಿ ಮುಂದುವರಿಯುವುದು ತಪ್ಪು. ಧರ್ಮವು ಮನುಷ್ಯನಿಗೆ ಅವಶ್ಯವಿದೆಯೋ ಇಲ್ಲವೋ ಎಂಬ ಬಗ್ಗೆ ವಾದ ವಿವಾದ ನಾನು ಮಾಡಬಯಸುವುದಿಲ್ಲ. ಆದರೆ ಹಿಂದೂಗಳಿಗೆ ಮಾತ್ರ ಪ್ರಾಣ ಧರ್ಮ ಪ್ರಾಣಕ್ಕಿಂತಲೂ ಪ್ರಿಯವಾಗಿದೆ. ಹಿಂದೂ ಧರ್ಮ ಮನುಷ್ಯನನ್ನು ಮನುಷ್ಯನಂತೆ ಕಾಣುವುದಿಲ್ಲ. ಹಾಗಾದರೆ ನಾವೇಕೆ ಧರ್ಮಾಂತರ ಮಾಡಬಾರದು? ಅಸ್ಪೃಶ್ಯರೆಂದು ಯಾವ ಹಿಂದೂಗಳೂ ನಮ್ಮ ತಿರಸ್ಕಾರ ಮಾಡುತ್ತಾರೋ ಅದೇ ಹಿಂದೂಗಳು ಧರ್ಮಾಂತರದ ನಂತರ ನಮ್ಮ ಕೂಡ ಸಮಾನತೆಯ ವ್ಯವಹಾರ ಮಾಡಬಹುದು. ಆದ್ದರಿಂದಲೇ ನಾವು ಯಾವುದಾದರೂ ಒಂದು ದೊಡ್ಡ ಧರ್ಮದಲ್ಲಿ ಧರ್ಮಾಂತರ ಮಾಡಿ ನಮ್ಮ ಉನ್ನತಿಯನ್ನು ಸಾಧಿಸಬೇಕು. ನಾಮಾಂತರ. ದೇಶಾಂತರ ಧರ್ಮಾಂತರದ ನಂತರ ನಾಮಾಂತರವು ಅಸ್ಪೃಶ್ಯತೆಯನ್ನು ನಿವಾರಿಸುವ ಒಂದು ಉಪಾಯವೆಂದು ಹೇಳಲಾಗುತ್ತಿದೆ. ಅಸ್ಪೃಶ್ಯರು ಮೊದಲು ಹಿಂದೂಗಳೆಂದು ಒಪ್ಪಬೇಕೆಂದು ಹೇಳಲಾಗುತ್ತಿದೆ. ಅಸ್ಪೃಶ್ಯತೆ ಹಾಗೂ ಜಾತಿ ಭೇದದ ಬಗ್ಗೆ ವಾದ ವಿವಾದಗಳಲ್ಲಿ ಎರಡನ್ನು ಬೇರೆ ಶಾಖೆಯಂತ ಗ್ರಹಿಸಲಾಗುತ್ತದೆ. ಆದ್ದರಿಂದಲೇ ಊಟ, ಉಪಚಾರ, ಮದುವೆ, ಮುಂಜಿಗಳನ್ನು ಒಂದು ಶಾಖೆಯ ವ್ಯವಹಾರ ಅಂತ ಪರಿಗಣಿಸಲಾಗುತ್ತಿದೆ. ಹಾಗಾದರೆ ಅಸ್ಪೃಶ್ಯತೆಯನ್ನು ಕಾಯ್ದೆಯಿಂದ ತೆಗೆದುಹಾಕಿದರೆ ಹಿಂದೂಗಳು ಅದನ್ನು ಮಾನ್ಯ ಮಾಡಬೇಕಾಗುತ್ತದೆ. ಆದರೆ ನಿಜ ಸ್ಥಿತಿಯು ಹಾಗಿರುವುದಿಲ್ಲ. ಅಸ್ಪೃಶ್ಯತೆ ತೊಡೆದು ಹಾಕುವ ಕಾಯ್ದೆ ಮೂರು ವರ್ಷಗಳ ಹಿಂದೆಯೇ ಪಾಸಾಗಿದ್ದರೂ ಈಗ್ಯೂ ಅಂತರ್ಜಾತಿ ವಿವಾಹಗಳು ಆಗುತ್ತಿಲ್ಲ. ಅಂದರೆ ಜಾತಿ ಭೇದ ಹಾಗೂ ಅಸ್ಪೃಶ್ಯತೆಗಳು ಶಾಖೆಗಳಾಗಿರದೆ ಅವು ಭಾವನಾತ್ಮಕವಾಗಿರುತ್ತವೆ. ಆದ್ದರಿಂದಲೇ ಅಸ್ಪೃಶ್ಯತೆ ಹೋಗಲಾಡಿಸಲು ಭಾವನಾತ್ಮಕವಾಗಿ ಪರಿವರ್ತನೆ ಮಾಡುವುದು ಅವಶ್ಯವಿದೆ. ನಾನು ಅನೇಕ ವೇಳೆ ವಿಚಾರ ಮಾಡುವಾಗ ಈ ಅಸ್ಪೃಶ್ಯತೆ ಎಂಬ ಹೆಸರೇ ತಿರಸ್ಕಾರವನ್ನುಂಟು ಮಾಡುತ್ತದೆ.
ಅಂದರೆ ಹೊಲೆಯ ಅಂದರೆ ಒಂದು ಥರದ ಭಾವನೆ ಹಾಗೂ ಮರಾಠ ಲಿಂಗಾಯತ ಅಂದರೆ ಒಂದು ಥರದ ಭಾವನೆ ಬರುತ್ತದೆ. ಹಾಗೆಯೇ ಒಂದು ರಾಜ್ಯದಲ್ಲಿಯೇ ಅಸ್ಪೃಶ್ಯ ಮತ್ತೊಂದು ರಾಜ್ಯಕ್ಕೆ ಹೋದರೆ ಅವನು ಸ್ಪೃಶ್ಯನಾಗಬಹುದು. ಅಸ್ಪೃಶ್ಯತೆಯು ಎಲ್ಲೆಡೆಯೂ ಒಂದೇ ತೆರನಾಗಿ ಇರುವುದಿಲ್ಲ. ಅಂದರೆ ಅಸ್ಪೃಶ್ಯ ಹಾಗೂ ಸ್ಪೃಶ್ಯರ ದೇಹ ಬಣ್ಣಗಳಲ್ಲಿ ಭೇದವಿಲ್ಲದ್ದರಿಂದ ಗುರುತಿಸುವುದು ಕಠಿಣ. ಅವರ ಜಾತಿ ಗೊತ್ತಾದಾಗ ಮಾತ್ರ ಸ್ಪೃಶ್ಯ ಅಸ್ಪೃಶ್ಯತೆಯ ಭಾವನೆ ಬರುತ್ತದೆ. ಆದ್ದರಿಂದ ನನ್ನ ಪ್ರಕಾರ ನಾಮಾಂತರ ಮಾಡಬಹುದು. ಅಸ್ಪೃಶ್ಯರೆಲ್ಲರೂ ಒಳಜಾತಿ ಬಿಟ್ಟು ಒಂದಾದರೆ ಒಳ್ಳೆಯದು. ಅದರಂತೆ ಎಲ್ಲ ಹಿಂದೂಗಳಲ್ಲಿಯ ಒಳಪಂಗಡಗಳು ಒಂದಾದರೆ ಬಹಳ ಉತ್ತಮ. ಇಂತಹ ಸ್ಥಿತ್ಯಂತರಗಳ ಸ್ಥಿತ್ಯಂತರ ಬಂದರೆ ಅದೇ ಸುದಿನ. ಇದಕ್ಕಾಗಿ ನಾವೇನು ಮಾಡಬೇಕೆಂಬುದು ಬಹಳ ಮಹತ್ವಪೂರ್ಣ ಪ್ರಶ್ನೆಯಾಗಿದೆ. ರಾಜಕೀಯ ಹಕ್ಕುಗಳು. ಸಾಮಾಜಿಕ ಅನ್ಯಾಯಗಳ ನಿರ್ಮೂಲನೆಗಾಗಿ ಸರ್ಕಾರವು ದಂಡ ವಿಧಿಸುವುದು ಅವಶ್ಯವೆಂದು ಕೆಲವರು ಹೇಳುತ್ತಿದ್ದಾರೆ. ಆದರೆ ಬ್ರಿಟಿಷರು ಇದರ ಬಗ್ಗೆ ಗಹನವಾಗಿ ವಿಚಾರ ಮಾಡಿ ಜಾತಿ ಹಾಗೂ ರೂಢಿಗಳ ವಿರುದ್ಧ ಕಾಯ್ದೆ ಮಾಡುವುದು ಯೋಗ್ಯವಲ್ಲವೆಂದು ನಿರ್ಣಯಿಸಿದರು. ಇದರಿಂದ ಭಾರತಕ್ಕೆ ಸ್ವರಾಜ್ಯ ದೊರಕುವ ಯೋಗ ಬಂದಂತೆ ಕಂಡುಬರುತ್ತದೆ. ಆದರೆ ಅದು ಪೇಶ್ವೆಯರ ಸ್ವರಾಜ್ಯವಾಗಬಾರದು. ಕಾರಣ, ಪೇಶ್ವೆಯರ ಸ್ವರಾಜ್ಯದಲ್ಲಿ ವಂಶಪಾರಂಪರ್ಯ ಪ್ರತಿನಿಧಿಗಳು ರಾಜ್ಯವಾಳುತ್ತಿದ್ದರು. ಭಾವಿ ಸ್ವರಾಜ್ಯದಲ್ಲಿ ರಾಜ್ಯ ಸರ್ಕಾರ ಪ್ರಜೆಗಳ ಸಮ್ಮತಿಯಿಂದ ರಾಜ್ಯ ನಡೆಸುವುದಿದ್ದು ಅದರಲ್ಲಿ ಕಾಯಂ ರಾಜರು ಉಳಿಯಲಾರರು. ಆದ್ದರಿಂದ ಪ್ರಜಾರಾಜ್ಯವೇ ಶ್ರೇಷ್ಠ ರಾಜ್ಯ ಪದ್ಧತಿ ಎಂದು ಎಲ್ಲರೂ ಪರಿಗಣಿಸುತ್ತಾರೆ. ಇದಕ್ಕಾಗಿ ನಾವೆಲ್ಲರೂ ಪ್ರಯತ್ನಿಸುವುದು ಅವಶ್ಯವಿದೆ. ಬ್ರಿಟಿಷರಿಂದ ಕ್ರಮಕ್ರಮವಾಗಿ ಸ್ವಾತಂತ್ರ್ಯ ಹೊಂದಬೇಕೇ ಅಥವಾ ಒಂದೇ ಸಲಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಹೊಂದಬೇಕೇ ಎಂಬುದರ ಬಗ್ಗೆ ವಾದ ವಿವಾದಗಳು ನಡೆದಿವೆ. ರಾಜಸತ್ತೆಯು ಒಂದೇ ಸಮಾಜದವರ ಕೈಯಲ್ಲಿ ಸಿಕ್ಕರೆ ಅದರಿಂದ ಅನೇಕ ತೊಂದರೆಗಳು ಬರಬಹುದು. ಅದಕ್ಕಾಗಿ ಸ್ವತಂತ್ರ ದೇಶದಲ್ಲಿ ನಮಗೆ ಸರಿಸಮಾನ ಸ್ಥಾನ ದೊರಕಿಸಿಕೊಳ್ಳುವುದು ದೊರಕಿಸಿಕೊಳ್ಳಲು ನಾವು ಈಗಿನಿಂದಲೇ ಪ್ರಯತ್ನಿಸಬೇಕಾಗಿದೆ. ಅದಕ್ಕಾಗಿ ಮತದಾನದ ರಾಜಕೀಯ ಹಕ್ಕು ನಾವು ಹೊಂದಬೇಕಾಗಿದೆ. ಅಂದರೆ ಯಾರು ನಮ್ಮ ಮತಾಧಿಕಾರದಿಂದ ಅಧಿಕಾರಕ್ಕೆ ಬರುತ್ತಾರೋ ಅವರು ನಮ್ಮ ಬಗ್ಗೆ ಉದಾಸೀನರಾಗಲು ಸಾಧ್ಯವಿಲ್ಲ. ಅದೂ ಅಲ್ಲದೆ ಮತದಾನದ ಹಕ್ಕಿನಿಂದ ವರ್ಣಾಶ್ರಮದ ಮೇಲೆ ವರ್ಣಾಶ್ರಮದ ಮೇಲೆ ಸಹ ಪರಿಣಾಮವಾಗಬಹುದು. ಅಂದರೆ ಬ್ರಾಹ್ಮಣ ಅಭ್ಯರ್ಥಿಯು ಭಂಗಿಯಿಂದ ಮತ ಯಾಚಿಸುವುದರಿಂದ ವರ್ಣಾಶ್ರಮದ ಮೇಲೆ ಪರಿಣಾಮ ಬೀರುವುದು ಸಾಧ್ಯವಾಗಬಹುದು. ಮತದಾನದ ಹಕ್ಕು ಒಂದು ಪವಿತ್ರ ಹಕ್ಕು. ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಸುಧಾರಣೆಗಾಗಿ ನಾವು ಮತದಾನದ ಹಕ್ಕು ಉಪಯೋಗಿಸೋಣ. ಅದಕ್ಕಾಗಿ ಸಂಘಟನೆ ಮಾಡುವ. ಎಲ್ಲಿಯವರೆಗೆ ನಾವು ಸಂಘಟಿತರಾಗುವುದಿಲ್ಲವೋ ಅಲ್ಲಿಯವರೆಗೆ ಯಾವ ತತ್ವಗಳಿಗಾಗಿ ನಾವು ಹೋರಾಟ ಮಾಡುತ್ತಾ ಇದ್ದೇವೆ ಅದರ ಉಪಯೋಗ ಆಗಲಾರದು. ಸಂಘಟನೆಯಲ್ಲಿ ಶಕ್ತಿ ಇದೆ. ಸಂಘಟನೆ ನಮ್ಮಲ್ಲಿ ಸಂಘಟನೆಗೆ ಎಲ್ಲ ಅಸ್ಪೃಶ್ಯ ಜಾತಿಗಳಿಗೆ ವ್ಯಾಪಕವಾದಂತಹ ಸಂಸ್ಥೆ ಇರಬೇಕಾದುದು ಅವಶ್ಯಕ. ಅಂತಹ ಸಂಸ್ಥೆ ಸ್ಥಾಪಿತವಾಗಬೇಕಾಗಿದೆ. ಇಂತಹ ಸಂಸ್ಥೆಯಿಂದ ಎರಡು ಕಾರ್ಯಗಳಾಗಬಹುದು. ಒಂದು, ಸಾರ್ವಜನಿಕ ಸುಧಾರಣೆ ಕಾರ್ಯಗಳಿಗೆ ಬೇಕಾದ ಹಣ ಸಂಗ್ರಹಿಸಬಹುದು. ಅದನ್ನು ನಮ್ಮಲ್ಲಿ ಬಡವರಿರಬಹುದು, ಆದರೆ ನಮ್ಮ ಸಂಖ್ಯೆ ಹೆಚ್ಚಿದೆ. ನಾವು ಇಪ್ಪತ್ನಾಲ್ಕು ಲಕ್ಷ ಜನರಿದ್ದೇವೆ. ಅವರಲ್ಲಿ ಕೇವಲ ಎರಡು ಲಕ್ಷ ಜನರು ವಾರ್ಷಿಕ ವರ್ಗಣೆ ಎಂಟು ಆಣೆ ಕೊಟ್ಟರೂ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೂಡಿಸಬಹುದು. ಇದರಿಂದ ನಮ್ಮ ಪ್ರಗತಿ ಸಾಧಿಸಲು ಸಾಧ್ಯವಾಗುತ್ತದೆ. ಆದರೆ ಇಂತಹ ಕಾರ್ಯಕ್ಕೆ ಒಂದು ಸಂಸ್ಥೆಯ ಅವಶ್ಯಕತೆ ಇದೆ. ಈ ಸಂಸ್ಥೆಯ ಮೂಲಕ ನಮ್ಮ ಧೋರಣೆಯನ್ನು ಜನತೆಯ ಮುಂದಿಡಬಹುದು ಮತ್ತು ನಮ್ಮ ಹಕ್ಕು ಪಡೆಯಬಹುದು. ಸಂಘಶಕ್ತಿಯು ಶ್ರೇಷ್ಠ ಶಕ್ತಿಯಾಗಿದೆ. ಎರಡು, ಕೇವಲ ಅಸ್ಪೃಶ್ಯತೆಯ ವಿರುದ್ಧ ಬಂಡೇಳುವುದರಿಂದ ಉಪಯೋಗವಿಲ್ಲ. ಅದಕ್ಕಾಗಿ ನಾವು ವಂತಿಗೆ ಕೂಡಿಸಿ ಅಸ್ಪೃಶ್ಯೋದ್ಧಾರ ಕಾರ್ಯ ಕೈಗೊಳ್ಳಬೇಕು. ಹಿಂದೂಗಳಲ್ಲಿ ಜಾತಿ ಭೇದ ಇರುವ ಹಾಗೆ ಗುಣಭೇದಗಳೂ ಕೂಡ ಇವೆ. ಜಾತಿ ಭೇದದ ಕೂಡ ಗುಣಭೇದ ಬೆಳೆದುದರಿಂದ ಜಾತಿಗಳು ಈವರೆಗೆ ಉಳಿದಿವೆ. ಅಂದರೆ ಸವರ್ಣೀಯರು ನಮಗಿಂತಲೂ ಜಾತಿಗಳು ಶ್ರೇಷ್ಠವೆಂದು ತಿಳಿದಂತೆ ವ್ಯವಹಾರ ಗುಣದಿಂದಲೂ ಶ್ರೇಷ್ಠರಿದ್ದಾರೆ. ಗುಣಗಳಲ್ಲಿ ಸಮಾನತೆ ಬಂದರೆ ಜಾತಿ ಭೇದ ಹೋಗಬಹುದು. ಆದ್ದರಿಂದ ಅಸ್ಪೃಶ್ಯತೆಯು ಬಹಳ ದಿನ ಉಳಿಯಲಿಕ್ಕಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಸಾಮಾಜಿಕ ಹಾಗೂ ರಾಜಕೀಯ ಹಕ್ಕು ಪಡೆದುಕೊಳ್ಳಲು ಸಮಯ ಬೇಕಾಗಲಿಕ್ಕಿಲ್ಲ. ಹತ್ತೊಂಬತ್ತು ನೂರ ಹದಿನೇಳರಿಂದ ಅಂದರೆ ಸ್ವರಾಜ್ಯದ ಅಡಿಪಾಯ ಹಾಕಿದಂದಿನಿಂದ ನಮ್ಮಲ್ಲಿ ಮೂರು ಭಾಗಗಳಾಗಿವೆ. ಯುರೋಪಿನ ಜನರದ್ದು, ಮುಸಲ್ಮಾನರದ್ದು, ಹಿಂದೂಗಳದ್ದು. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಹಿಂದೂ ಮುಸಲ್ಮಾನರಲ್ಲಿ ರಾಜಕೀಯವಾಗಿ ಮತಭೇದವಿತ್ತು. ಆದರೆ ಈಗ ಇಬ್ಬರೂ ಸಹಮತ ಹೊಂದಿದ್ದಾರೆ. ಆದ್ದರಿಂದ ಈಗಾಗಲೇ ಸ್ವರಾಜ್ಯದ ಮೊದಲನೆಯ ಕಂತು ಪಡೆದಿದ್ದಾರೆ. ಯಾವ ಜಾತಿಯವರ ಸಂಖ್ಯೆ ಹೆಚ್ಚಿಗಿರುತ್ತದೆಯೋ ಆ ಜಾತಿಯವರಿಗೆ ಹೆಚ್ಚಿನ ರಾಜಕೀಯ ಹಕ್ಕುಗಳು ದೊರೆಯುತ್ತವೆ. ಅದಕ್ಕಾಗಿ ಅಸ್ಪೃಶ್ಯರು ಈಗ್ಗೆ ನಿರ್ಣಾಯಕ ಶಕ್ತಿಯಾಗಿ ಪರಿವರ್ತನೆ ಹೊಂದಬೇಕಾಗಿದೆ. ರಾಜಕೀಯ ಹಕ್ಕಿಗಾಗಿ ಹಿಂದೂಗಳು ಅಸ್ಪೃಶ್ಯರನ್ನು ಹಿಂದೂಗಳಾಗಿ ಸ್ವೀಕರಿಸುವ ಕಾಲ ಬಂದಿದೆ. ಅಸ್ಪೃಶ್ಯರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹಿಂದುಳಿದವರಾಗಿದ್ದಾರೆ. ಅವರಿಗೆ ಸಮಾನತೆ ತಂದುಕೊಡಲು ನಮ್ಮಲ್ಲಿಯ ಬುದ್ಧಿವಂತರು ಹಗಲಿರುಳು ಪ್ರಯತ್ನಿಸಬೇಕಾಗಿದೆ. ಒಂದು ವೇಳೆ ನಮ್ಮಲ್ಲಿಯ ಬುದ್ಧಿವಂತರು ಈ ಬಗ್ಗೆ ಏನನ್ನೂ ಪ್ರಯತ್ನಿಸದಿದ್ದರೆ ನಮ್ಮನ್ನು ನಾಶ ಮಾಡಿದ ಕಳಂಕ ಅವರು ಹೊರಬೇಕಾಗುತ್ತದೆ. ಸುಶಿಕ್ಷಿತ ಬಾಂಧವರೇ, ನಿಮ್ಮ ಬುದ್ಧಿಯನ್ನು ಸರಿಯಾಗಿ ಉಪಯೋಗಿಸಿ ನಮ್ಮ ಅಸ್ಪೃಶ್ಯತೆ ಕಳಂಕ ತೊಲಗಿಸಲು ಪ್ರಯತ್ನಿಸಿ. ಅದರಂತೆ ನಿಮ್ಮ ಬಾಂಧವರ ಉನ್ನತಿಗಾಗಿ ಪ್ರಯತ್ನಿಸಿ. ಇಲ್ಲವಾದರೆ ನಿಮ್ಮನ್ನು ಸಮಾಜಘಾತಕರೆಂದು ಮುಂದಿನ ಇತಿಹಾ ಇತಿಹಾಸ ಕರೆಯಬಹುದಾಗಿದೆ. ಯಥಾಶಕ್ತಿ ಪ್ರಯತ್ನಿಸಿ ಅಸ್ಪೃಶ್ಯರ ಉದ್ಧಾರ ಮಾಡಿ. ನಮಸ್ಕಾರ.
ಕೇಳಿಸಿಕೊಂಡ ಎಲ್ರಿಗೂ ಧನ್ಯವಾದಗಳು. ನೀವು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರಿವಿನ ಪಯಣಕ್ಕೆ ಜೊತೆಯಾಗಿ. ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಮುಖ್ಯವಾಗಿ ನಿಮ್ಮ ಆಪ್ತರಿಗೆ ಶೇರ್ ಮಾಡಿ. ಬಾಬಾ ಸಾಹೇಬರ ಭೀಮ ಚಿಂತನೆಯನ್ನು ವಿಸ್ತರಿಸೋಣ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಸರಣಿಯಲ್ಲಿ ಸಿಗೋಣ. ನಮಸ್ಕಾರ.